ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಜೀವನದ ಅಂತಿಮ ಆಸೆ ಮತ್ತು ಕನಸೆಂದ್ರೆ ನಾನು ದುಡಿದು ಸಂಪಾದನೆ ಮಾಡಬೇಕು ಅನ್ನೋದು, ಬಡವನಾದರೂ ಶ್ರೀಮಂತನಾಗಿ ಸಾಯಬೇಕು ಅನ್ನೋದು. ಹಾಗೆ ಈ ಭೂಮಿ ಮೇಲೆ ಹುಟ್ಟಿದ ಮನುಷ್ಯ ತಾನು ಕಾಣುವ ಕನಸುಗಳನ್ನು ಸಾಕಾರ ಮಾಡಿಕೊಳ್ಳುತ್ತಲೇ ಬಂದಿದ್ದಾನೆ. ಆ ಕನಸಿನ ಬೆನ್ನೇರಿ ಹೊರಟು ಮಾಡು ಇಲ್ಲವೇ ಮಡಿ ಎಂಬಂತೆ ಬದುಕಿನ ಕೊನೆ ಕ್ಷಣದವರೆಗೂ ಏನಾದರೊಂದು ಕಸರತ್ತಿಗೆ ಕೈ ಹಾಕಿ ಯಶಸ್ವಿಯಾಗಿದ್ದಾನೆ. ಹಾಗೆ ಮಣ್ಣಲ್ಲಿ ಮಣ್ಣಾಗಿದ್ದಾನೆ ಕೂಡ. ಗೆದ್ರೆ ಬೆನ್ನು ತಟ್ಟುವವರೇ ಹೆಚ್ಚು, ಸೋತ್ರೆ ಬೆರಳು ತೋರುವವರ ನಡುವೆ ಬದುಕುವ ಸೌಭಾಗ್ಯ ನಮ್ಮದು. ಇಲ್ಲಿ ನಂಬಿಕೆಯೇ ಪರಮದೈವ, ನಂಬಿ ಕೆಟ್ಟವರಿಲ್ಲವೋ ಮನುಜ ಎಂಬ ದಾಸರ ಪದದಂತೆ ದೇವರ ಮೇಲೆ ನಂಬಿಕೆ ಇಟ್ಟು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇಟ್ಟು ಜೀವನವನ್ನ ನಡೆಸಿದ್ರು ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ಯಶಸ್ಸು ಸಿಕ್ಕೇ ಸಿಗುತ್ತೆ. ಹೀಗೆ ಸನಾತನ ಸಂಪ್ರದಾಯದಲ್ಲೂ ದೇವರ ಮೇಲೆ ನಂಬಿ ಜೀವನ ಮಾಡಿ ಅನ್ನೋ ಧ್ಯೇಯವನ್ನೇ ನಾವೆಲ್ಲರೂ ಪಾಲಿಸುತ್ತಾ ಬರುತ್ತಿದ್ದೇವೆ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಶಾಸ್ತ್ರದಲ್ಲಿ ಅರ್ಥಶಾಸ್ತ್ರ, ರಾಜಕೀಯ ಜೀವನದ ನೀತಿಯ ಜೊತೆಗೆ ದೇವರನ್ನ ಒಲಿಸಿಕೊಳ್ಳುವ ಮಾರ್ಗಗಳ ಬಗ್ಗೆಯೂ ತಿಳಿಸಿದ್ದಾರೆ. ಓರ್ವ ಶ್ರೀಮಂತನಾಗಬೇಕಾದ್ರೆ ಯಾವೆಲ್ಲ ಅಂಶಗಳನ್ನು ಪಾಲಿಸಬೇಕು, ಯಾವೆಲ್ಲ ಗುಣಗಳು ನಮ್ಮಲ್ಲಿರಬೇಕು ಅನ್ನೋದನ್ನ ಹೇಳ್ತಾರೆ. ಹಾಗೆ ಶ್ರೀಮಂತನಾಗಬೇಕು ಅಂತ ಯೋಚನೆ ಯಾರಿಗೆಲ್ಲ ಇದೆಯೋ ಅವರಿಗೆ ಇಡೀ ಜಗತ್ತನ್ನೇ ಗೆಲ್ಲುತ್ತೇನೆಂದು ಹೊರಟ the great ಅಲೆಕ್ಸಾಂಡರನ್ನ ಒಂದು ಕಥೆಯನ್ನ ಹೇಳ್ತೀನಿ. ಆತ ಕಂಡುಕೊಂಡ ನಿಜವಾದ ಶ್ರೀಮಂತಿಕೆ ಅಂದ್ರೇನು, ಶ್ರೀಮಂತನಾಗೋದು ಹೇಗೆ ಅನ್ನೋದರ ಕುರಿತಾದ ಒಂದು ಸಣ್ಣ ಕಥೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಆಚಾರ್ಯ ಚಾಣಕ್ಯರು ತನ್ನ ನೀತಿಶಾಸ್ತ್ರದಲ್ಲಿ ಹಲವು ವಿಷಯಗಳನ್ನು ಉಲ್ಲೇಖಿಸಿದ್ದಾರೆ. ಮನುಷ್ಯ ತನ್ನ ಪ್ರಯತ್ನದಿಂದ ಒಳ್ಳೆಯ ಕೆಲಸ ಮಾಡಬಹುದು. ಆತನಿಗೆ ಉತ್ತಮ ಜೀವನವನ್ನ ನಡೆಸಲು ಹಣವು ಅತ್ಯಂತ ಮುಖ್ಯ. ಆ ಕಾರಣಕ್ಕಾಗಿಯೇ ಮನುಷ್ಯ ಹೆಚ್ಚು ಹೆಚ್ಚು ಹಣ ಗಳಿಸುವ ಪ್ರಯತ್ನ ಮಾಡ್ತಾನೆ. ಚಾಣಕ್ಯನ ನೀತಿಯ ಪ್ರಕಾರ ಹಣದ ವಿಚಾರದಲ್ಲಿ ಅಜಾಗರೂಕತೆ ಇರಬಾರದು. ಆದ್ದರಿಂದಲೇ ಈ ಗುಣಗಳನ್ನು ಅಳವಡಿಸಿಕೊಂಡರೆ ವ್ಯಕ್ತಿ ಶ್ರೀಮಂತನಾಗಬಹುದು ಎನ್ನುತ್ತಾರೆ ಚಾಣಕ್ಯ. ಯಾವ ಮನುಷ್ಯನಿಗೆ ಸಮಯದ ಮೌಲ್ಯ ಅರಿವಿರುತ್ತದೆಯೋ ಅವನು ಎಂದಿಗೂ ಹಿಂದೆ ತಿರುಗಿ ನೋಡೋದಿಲ್ಲ. ಸಮಯವನ್ನ ಎಂದಿಗೂ ವ್ಯರ್ಥ ಮಾಡಬಾರದು. ಸಮಯದ ಮೌಲ್ಯವನ್ನು ಅರಿತು ಹಿಂದೆ ಸಾಗುವವನು ಎಂದಿಗೂ ಹಿಂದೆ ತಿರುಗಿ ನೋಡುವುದಿಲ್ಲ. ಅವನ ಯಶಸ್ಸಿನ ಹಾದಿಯಲ್ಲಿ ಸಾಗುತ್ತಲೇ ಇರುತ್ತಾನೆ ಎನ್ನುತ್ತಾರೆ ಚಾಣಕ್ಯ. ಅಲ್ಲದೆ ಅಂಥವರಿಗೆ ಲಕ್ಷ್ಮೀ ದೇವಿಯು ಒಲಿಯುತ್ತಾಳಂತೆ. ಕಷ್ಟಪಟ್ಟು ಕೆಲಸ ಮಾಡುವವನು ಎಂದಿಗೂ ಸೋಲುವುದಿಲ್ಲ ಎನ್ನುವುದು ಚಾಣಕ್ಯರ ಅಭಿಪ್ರಾಯ. ಕಷ್ಟಪಟ್ಟು ದುಡಿಯುವ ವ್ಯಕ್ತಿ ನಿಧಾನವಾಗಿ ತನ್ನ ಗಮ್ಯಸ್ಥಾನವನ್ನು ತಲುಪುತ್ತಾನೆ. ಹಾಗಾಗಿ ಕಠಿಣ ಪರಿಶ್ರಮದಿಂದ ಎಂದಿಗೂ ಹಿಂದೆ ಸರಿಯಬೇಡಿ. ಅಂತಹ ವ್ಯಕ್ತಿಯು ತಡವಾಗಿ ಯಶಸ್ಸನ್ನು ಪಡೆಯುತ್ತಾನೆ, ಆದರೆ ಅವನು ಖಂಡಿತವಾಗಿಯೂ ಪಡೆದೇ ತೀರುತ್ತಾನೆ. ಒಬ್ಬ ವ್ಯಕ್ತಿಯು ಜೀವನದಲ್ಲಿ ಯಶಸ್ಸು ಗಳಿಸಲು ಮತ್ತು ಹಣವನ್ನು ಸಂಪಾದಿಸಲು ಗುರಿಗಳನ್ನು ಹೊಂದಿರುವುದು ಬಹಳ ಮುಖ್ಯ ಎಂದು ಚಾಣಕ್ಯರು ಹೇಳ್ತಾರೆ.
ಗುರಿ ಇಲ್ಲದೆ ಸಾಗುವವರಿಗೆ ಹಣವು ನಿಲ್ಲುವುದಿಲ್ಲ, ಯಶಸ್ಸು ದೊರೆಯುವುದಿಲ್ಲ ಎಂದಿದ್ದಾರೆ. ಅಲ್ಲದೆ ನಿಮ್ಮ ಮುಂದಿನ ಯೋಜನೆಗಳನ್ನ ಬೇರೆಯವರ ಬಳಿ ಎಂದಿಗೂ ಚರ್ಚಿಸಬೇಡಿ ಎಂಬುದು ಚಾಣಕ್ಯರ ಅಭಿಪ್ರಾಯ. ಚಾಣಕ್ಯರ ಪ್ರಕಾರ ನಿಮ್ಮ ಗುರಿ ಹಣ ಸಂಪಾದನೆ. ಗುರಿ ಇಲ್ಲದೆ ಯಾರೂ ಹಣ ಸಂಪಾದಿಸಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿಗೆ ಹಣವನ್ನು ಪಡೆಯಲು ಗುರಿಯು ತುಂಬಾ ಸಹಾಯ ಮಾಡುತ್ತೆ. ಹಣವನ್ನ ನೀರಿನಂತೆ ಖರ್ಚು ಮಾಡುವ ಮತ್ತು ಹಣವನ್ನ ಉಳಿಸದ ವ್ಯಕ್ತಿಯನ್ನ ಮೂರ್ಖ ಎನ್ನುತ್ತಾರೆ. ಹಣದ ಮೌಲ್ಯವನ್ನು ಅರಿಯದೇ ಇರುವ ವ್ಯಕ್ತಿ ಕಷ್ಟಕಾಲದಲ್ಲಿ ಅತೀವ ತೊಂದರೆಗೆ ಸಿಲುಕುತ್ತಾನೆ. ಹಣದ ಬಗ್ಗೆ ಹಿಡಿತ ಇರುವವನು ಎಂದಿಗೂ ಸೋಲೋದಿಲ್ಲ ಎನ್ನುತ್ತಾರೆ ಆಚಾರ್ಯರು. ಬದುಕು ಹಗ್ಗದ ಮೇಲಿನ ನಡಿಗೆಯಂತೆ, ಸ್ವಲ್ಪ ಯಾಮಾರಿದ್ರೂ ಗೆಲುವು ಯಶಸ್ಸು ಕಷ್ಟ. ಚಾಣಕ್ಯ ನೀತಿಗಳು ಯಶಸ್ಸಿಗೆ ಬದುಕಿಗೆ ಬೇಕಾದ ನೀತಿ ಸೂತ್ರಗಳನ್ನು ಹೇಳ್ತಾವೆ. ಇನ್ನು ನಾವು ಶ್ರೀಮಂತ ಅಂದುಕೊಂಡ್ರೆ ಶ್ರೀಮಂತರೇ, ಬಡವ ಅಂದುಕೊಂಡ್ರೆ ಬಡವರೇ. ಕೋಟಿ ಕೋಟಿ ಆಸ್ತಿ ಇದ್ದು ಅಯ್ಯೋ ಇಷ್ಟೇ ಅಂದುಕೊಂಡ್ರೆ ನಾನು ಬಡವ. ಇದಕ್ಕೆ ಒಂದು ನಿದರ್ಶನದ ಮೂಲಕ ನೋಡೋದಾದ್ರೆ, ನೂರು ಎಕರೆ ಹೊಲ, ಮನೆ ತುಂಬ ಒಡವೆ, ವಸ್ತ್ರ, ಕೈ ತುಂಬ ಹಣ ಇದೆ. ಓರ್ವ ವ್ಯಕ್ತಿ ಚಿಂತೆ ಮಾಡುತ್ತಾ ಕುಳಿತಿದ್ದ. ಯಾಕಂದ್ರೆ ಆತನ ಜಮೀನಿನ ಪಕ್ಕದಲ್ಲಿರುವ ಎಂಟು ಎಕರೆ ಜಮೀನು ಖರೀದಿಸಿದ್ರೆ ಎಷ್ಟು ಚೆನ್ನಾಗಿತ್ತು ಎಂದು ಆ ವ್ಯಕ್ತಿ ಕೊರಗುತ್ತಿದ್ದ. ಎಂಟು ಎಕರೆ ಗಳಿಸಲು ಹೋಗಿ ನೂರು ಎಕರೆಯ ಸಂತೋಷ ಕಳೆದುಕೊಂಡಿದ್ದ. ನೂರು ಎಕರೆ ಆಸ್ತಿ ಆತನನ್ನ ಶ್ರೀಮಂತನನ್ನಾಗಿ ಮಾಡಲಿಲ್ಲ ಅಂದ ಬಳಿಕ ಆ ಎಂಟು ಎಕರೆ ಹೇಗೆ ಆತನನ್ನ ಶ್ರೀಮಂತನನ್ನಾಗಿ ಮಾಡುತ್ತೆ? ವಸ್ತುಗಳು ನಮ್ಮನ್ನ ಶ್ರೀಮಂತನನ್ನಾಗಿ ಮಾಡುತ್ತವೆ ಅಂತಲ್ಲ, ನಮ್ಮ ಹೃದಯ, ಭಾವ, ಮನಸ್ಸು ನಮ್ಮನ್ನ ಶ್ರೀಮಂತನನ್ನಾಗಿ ಮಾಡ್ತಾವೆ. ಎಷ್ಟೋ ಜನರು ಶ್ರೀಮಂತರು ಬಡವರ ಹಾಗೆ ಬದುಕಿಲ್ಲ. ಎಷ್ಟೋ ಜನ ರಾಜಾದಿರಾಜರು ಬಡವರ ಹಾಗೆ ಬದುಕಿಲ್ಲ. ಇನ್ನೊಂದಷ್ಟು ಬಯಸ್ತೇವೆ ಅಂದ್ರೆ ಇದರ ಅರ್ಥ ಇರುವುದು ಕೊರತೆ, ಕಡಿಮೆ ಅಂತ ಅರ್ಥ. ಕಡಿಮೆ ಅಂತ ಭಾವ ನಮ್ಮಲ್ಲಿ ಬಂದರೆ ನಾವು ನಿಜಕ್ಕೂ ಬಡವರೇ. ಒಬ್ಬ ಹತ್ತು ಅಂತಸ್ತಿನ ಮನೆ ಕಟ್ಟಿಸಿದ್ದಾನೆ, ಪಕ್ಕದಲ್ಲಿ ಮತ್ತೊಬ್ಬ ಹನ್ನೊಂದು ಅಂತಸ್ತಿನ ಮನೆಯನ್ನ ಕಟ್ಟಿಸಿದ. ಆಗ್ಲೇ ನೋಡಿ, ಹತ್ತು ಅಂತಸ್ತಿನವನು ಬಡವನಾದ. ಒಂದೇ ಒಂದು ಅಂತಸ್ತು ಕೊರತೆ ಆಯ್ತಲ್ಲ ಅಂತ ಭಾವಿಸಿ ಬಡವನಾದ. ಆ ಭಾವ ಆತನನ್ನ ಬಡವನನ್ನಾಗಿ ಮಾಡ್ತು. ಜಗತ್ತಿನಲ್ಲಿ ಹೀಗೆ ಇರೋದು. ಯಾವಾಗಲೂ ನನಗಿಂತ ಹೆಚ್ಚಿಗೆ ಬೇರೆಯವರು ಹೊಂದಬಾರದು ಅನ್ನೋ ಮತ್ಸರ ಮನುಷ್ಯನನ್ನ ಬಡವನನ್ನಾಗಿಸುತ್ತೆ. ಅದಕ್ಕೆ ಒಂದು ನಿದರ್ಶನವೆಂದ್ರೆ ಅಲೆಕ್ಸಾಂಡರ್ನ ಈ ಕಥೆ. ಅಲೆಕ್ಸಾಂಡರ್ ಭಾರತಕ್ಕೆ ಬಂದ. ನಮ್ಮ ದೇಶದಲ್ಲಿ ತಕ್ಷಶಿಲಾ ಎನ್ನುವುದು ಒಂದು ದೊಡ್ಡ ಶೈಕ್ಷಣಿಕ ಕೇಂದ್ರವಾಗಿತ್ತು. ಜಗತ್ತಿನ ಅತ್ಯಂತ ಪ್ರಾಚೀನ ಜಗತ್ಪ್ರಸಿದ್ಧ ವಿಶ್ವವಿದ್ಯಾಲಯ ಅದು. ಅದನ್ನ ಕಟ್ಟಿದವರು ಕೂಡ ಭಾರತೀಯರೇ. ಅದೇ ರೀತಿ ನಳಂದ ವಿಶ್ವವಿದ್ಯಾಲಯ ಕೂಡ ಇತ್ತು. ಅಲೆಕ್ಸಾಂಡರ್ ಅಂದರೆ ಗ್ರೀಕ್ ದೇಶದ ಮೆಸಡೋನಿಯಾದ ದೊರೆ. ತರುಣ, ಸಶಕ್ತ ಶೂರ, ಯುದ್ಧ ಕಲೆಯಲ್ಲಿ ಆತನನ್ನ ಮೀರಿಸಿದವರು ಇರಲಿಲ್ಲ. ಅಷ್ಟು ಚಾಣಾಕ್ಷ ತಜ್ಞ. ಒಂದು ಬಲಿಷ್ಠ ಸೇನೆಯನ್ನು ಕಟ್ಟಿಕೊಂಡು ಯುರೋಪ್ ದೇಶವನ್ನು ಸೋಲಿಸಿದ. ಆ ಬಳಿಕ ಮಧ್ಯ ಏಷ್ಯಾ ಸೋಲಿಸಿದ. ನಂತರ ಭಾರತಕ್ಕೆ ಬಂದ. ಅವನನ್ನ ಎದುರಿಸುವ ರಾಜಾದಿರಾಜರೇ ಇರಲಿಲ್ಲ ಎಂದು ಹುಂಬತನವಿತ್ತು. ಎಲ್ಲ ಗೆದ್ದಿದ್ದ, ಭಾರತ ಗೆದ್ದರೆ ನಾನು ಜಗತ್ತಿನ ಸಾಮ್ರಾಟ ಅಂತಲೇ ಭಾವಿಸಿದ್ದ. ಇಡೀ ಜಗತ್ತೇ ನನ್ನ ಆಸ್ತಿ ಎಂದು ಭಾವಿಸಿದ್ದ. ಕಡೆಗೆ ಭಾರತದ ಫೋರ್ಸ್ನನ್ನ ಸೋಲಿಸಿದ. ಆಗ ಅಲೆಕ್ಸಾಂಡರ್ಗೆ ಬಹಳ ಸಂತೋಷವಾಯಿತು. ಆತ ಬಳಿಕ ತಕ್ಷಶಿಲೆಯ ಗುರುವೊಬ್ಬರನ್ನ ಭೇಟಿ ಮಾಡಿ ತನ್ನ ಸಾಮ್ರಾಜ್ಯಕ್ಕೆ ಬರುವಂತೆ ವಿನಂತಿಸಲು ಬಂದಿದ್ದ. ಆ ಗುರು ಓರ್ವ ಸಂತ.
ಆತನಿಗೆ ಗೊತ್ತಿತ್ತು ತಕ್ಷಶಿಲೆಯಲ್ಲಿ ಜಗತ್ಪ್ರಸಿದ್ಧ ಬುದ್ಧಿವಂತರು ಇದ್ದಾರೆ ಅಂತ. ಭಾರತೀಯ ಸಂತರಲ್ಲಿ ಶ್ರೇಷ್ಠ ಬುದ್ಧಿವಂತನನ್ನ ತನ್ನ ದೇಶಕ್ಕೆ ಕರೆದುಕೊಂಡು ಹೋಗಬೇಕು ಎಂಬುದು ಅಲೆಕ್ಸಾಂಡರನ ಇಚ್ಛೆಯಾಗಿತ್ತು. ಅದಕ್ಕಾಗಿ ಸಂತನ ಬಳಿ ಹೋಗಿ ಆಮಂತ್ರಿಸಿದ. ಆತನಿಗೆ ಕಾಣಿಕೆಯಾಗಿ ಒಂದು ಅತ್ಯಮೂಲ್ಯವಾದ ರತ್ನವನ್ನು ನೀಡಿದ. ಆಗ ಜ್ಞಾನಿಯಾಗಿದ್ದ ಸಂತರು ಹೇಳ್ತಾರೆ, ಇದ್ಯಾವ ರತ್ನ? ನನ್ನ ರತ್ನದ ಮುಂದೆ ನಿನ್ನದ್ಯಾವ ರತ್ನ ಎಂದು ಬಿಟ್ಟರು. ಆ ಸಂತನ ಮೈ ಮೇಲೆ ಅರ್ಧಂಬರ್ಧ ಬಟ್ಟೆ. ಅಲೆಕ್ಸಾಂಡರನಿಗೆ ಆಶ್ಚರ್ಯವಾಯಿತು. ನಿನ್ನದು ಅದ್ಯಾವ ರತ್ನ ಎಂದ ಅಲೆಕ್ಸಾಂಡರ್. ಆಗ ಆ ಸಂತ ಹೇಳಿದ, ನನ್ನ ರತ್ನ ಈ ಸೂರ್ಯ. ಯಾವುದು ಹೊಳೆಯುತ್ತದೆಯೋ ಅದು ರತ್ನ. ಜಗತ್ತನ್ನೇ ಬೆಳಗುವ ರತ್ನ ನನ್ನದು. ನನ್ನಷ್ಟು ಶ್ರೀಮಂತ ನೀನು ಇರಲು ಹೇಗೆ ತಾನೇ ಸಾಧ್ಯ ಎಂದ. ನಿನ್ನದು ಯಾವುದು? ಎಲ್ಲ ಕಲ್ಲುಗಳು. ನಾವು ಸೂರ್ಯನನ್ನೇ ದಿನಾ ನೋಡುತ್ತೇವೆ, ಆದರೆ ನಮ್ಮಷ್ಟು ಬಡವರು ಯಾರಿಲ್ಲ ಎಂದರು ಆ ಸಂತರು. ಅಲೆಕ್ಸಾಂಡರನಿಗೆ ಈ ಮಾತನ್ನ ಕೇಳಿ ಇರುಸು ಮುರುಸಾಯಿತು. ಯಾಕಂದ್ರೆ ಈ ರತ್ನಗಳಿಗಾಗಿ ಯುದ್ಧ ಮಾಡಿದ್ದ, ಸಾಮ್ರಾಜ್ಯಗಳನ್ನೇ ಗೆದ್ದು ಬೀಗಬೇಕೆಂಬ ಮಹದಾಸೆ ಅವನಿಗಿತ್ತು. ಇದನ್ನ ಕೇಳಿ ಈ ರತ್ನಗಳಿಗೆ ಬೆಲೆನೇ ಇಲ್ಲ ಅನಿಸಿತು. ಸೂರ್ಯನನ್ನೇ ನೋಡಿ ನಮ್ಮದಲ್ಲವೇನು, ಅದನ್ನ ನೋಡಿ ನಮ್ಮ ರತ್ನ ಅಂತ ಭಾವಿಸಿದ್ರೆ ನಾವು ಶ್ರೀಮಂತರಲ್ಲವೇನು? ಈ ರತ್ನ ಯಾವಾಗಲೂ ನಮ್ಮ ಜೊತೆ ಇರುತ್ತೆ. ಸೂರ್ಯ ಹನ್ನೆರಡು ತಾಸು ಹೊಳೆಯುತ್ತಾನೆ, ನಮ್ಮ ಮುಖವನ್ನು ಬೆಳಗುತ್ತಾನೆ, ಶಾಖ ನೀಡುತ್ತಾನೆ, ನಮ್ಮ ಜೊತೆ ಇರುತ್ತಾನೆ, ಜಗತ್ತನ್ನ ಸುಂದರಗೊಳಿಸಿ ಸಂತೋಷ ಕೊಡುತ್ತಾನೆ ಎನ್ನುತ್ತಾರೆ ಆ ಸಂತ. ಕೊನೆಗೆ ಅಲೆಕ್ಸಾಂಡರ್ ಏನೂ ತಿಳಿಯದೆ ತನ್ನ ದೇಶಕ್ಕೆ ಬರಲೇಬೇಕೆಂದು ವಿನಂತಿಸಿದ. ಆಗಲೂ ಸಂತ ಸುಮ್ಮನಿರಲಿಲ್ಲ. ನಿನ್ನದ್ಯಾವ ದೇಶ? ಎಲ್ಲಿದೆ ನಿನ್ನ ದೇಶ? ವಿಚಾರ ಮಾಡು. ನೀನು ಯಾರು? ಈ ದೇಶದಲ್ಲಿ ನಿನ್ನ ರಾಜ್ಯ ಅಂತ ಎಲ್ಲಿದೆ? ನಿನ್ನ ಆಜ್ಞೆಯನ್ನ ಈ ಗುಬ್ಬಿ ಕೂಡ ಪಾಲಿಸೋದಿಲ್ಲ. ನಿನ್ನ ಆಜ್ಞೆಯನ್ನ ಗಾಳಿ, ನೀರು, ಬೆಳಕು ಎಂದಿಗೂ ಪಾಲಿಸೋದಿಲ್ಲ. ಯೋಚಿಸು ಎಂದ. ಜೊತೆಗೆ ಜಗತ್ತು ಯಾರದೂ ಅಲ್ಲ, ಆ ಎಲ್ಲ ಜಗತ್ತು ನಂದು ಎಂದ ಸಂತ. ನಾನು ಸೇನೆ ಕಟ್ಟಿಲ್ಲ, ಆದರೆ ಈ ಜಗತ್ತು ನನ್ನದು ಎಂದು ಭಾವಿಸಿದ್ದೇನೆ. ಯಾವಾಗ ಭೂಮಿಗೆ ಬಂದೆನೋ, ಎಲ್ಲಿಯವರೆಗೆ ಎಲ್ಲಿ ಇರುತ್ತೇನೋ ಅಲ್ಲಿಯವರೆಗೆ ಈ ಜಗತ್ತು ನನ್ನದು ಅಂತ. ಅಲ್ಲಿಗೆ ಅಲೆಕ್ಸಾಂಡರ್ ಸೋತಿದ್ದ. ಕೊನೆಗೆ ಕೋಪಗೊಂಡು, ನೀನು ಬಾರದಿದ್ದರೆ ನಿನ್ನನ್ನ ಕೊಲ್ಲುತ್ತೇನೆ ಎಂದ. ಆಗ ಸಂತ ನಕ್ಕು ಹೇಳಿದ, ನೀನು ಮಾಡೋದು ಇಷ್ಟೇ, ಕೊಲ್ಲೋದು ಬಿಟ್ಟರೆ ನಿನಗೇನು ಗೊತ್ತು? ಕೊಲ್ಲೋದ್ರಿಂದ ಯಾರಾದರೂ ಸಾಮ್ರಾಟ ಆಗ್ತಾರ? ಕೊಂದು ನೀನು ಶಾಶ್ವತ ಸಾಮ್ರಾಟ ಆಗ್ತೀಯೇನು? ನೀನು ಊರು ತಲುಪುತ್ತೀಯೇನು ಎಂದ ಸಂತ. ಈ ಮಾತನ್ನ ಕೇಳಿ ಭಾರತದಲ್ಲಿ ಎಂತೆಂಥ ಜ್ಞಾನಿಗಳು ಇದ್ದಾರೆ. ಇನ್ನು ಮುಂದೆ ಹೋಗಿ ಭಾರತ ಎಲ್ಲ ಆಕ್ರಮಿಸಬೇಕು ಅಂತಿದ್ದವನು ಪುನಃ ಹಿಂದಿರುಗಲು ಸಿದ್ಧನಾದ. ಆತ ತನ್ನ ಊರನ್ನೇ ಮುಟ್ಟಲಿಲ್ಲ, ಅರ್ಧ ದಾರಿಯಲ್ಲೇ ಸತ್ತು ಹೋದ. ಸಾಯುವಾಗ ಸೈನಿಕರನ್ನ ಕರೆದು ಹೇಳಿದ, ನಾನು ಸತ್ತ ಮೇಲೆ ನನ್ನ ಎರಡು ಹಸ್ತಗಳನ್ನ ಶವಪೆಟ್ಟಿಗೆಯ ಹೊರಗೆ ಮೇಲ್ಮುಖವಾಗಿರಲಿ ಎಂದ. ಯಾಕಂದ್ರೆ ಅಲೆಕ್ಸಾಂಡರ್ ಖಾಲಿ ಕೈಯಲ್ಲಿ ಬಂದ, ಖಾಲಿ ಕೈಯಲ್ಲೇ ಹೋದ ಎಂದು ಜಗತ್ತಿಗೆ ಗೊತ್ತಾಗಲಿ ಎಂದು. ಆತ ಅರಿಸ್ಟಾಟಲನ ಪರಮಶಿಷ್ಯನಾಗಿದ್ದ. ಆತ ಅರಿಸ್ಟಾಟಲನ ಆಸೆಯಂತೆ ಭಾರತದಿಂದ ಸಂತನನ್ನ ಕರೆದೊಯ್ಯಲು ಇಚ್ಛಿಸಿದ್ದ. ಅಲೆಕ್ಸಾಂಡರ್ ದೃಷ್ಟಿಯಲ್ಲಿ ನಾನೇನೂ ಅಲ್ಲ, ನನ್ನದೇನೂ ಇಲ್ಲ, ಆದರೆ ಸಂತನ ಭಾವ ಈ ಜಗತ್ತೆಲ್ಲ ನನ್ನದೇ, ನಡೆಯಲು ಜಾಗ ಇದೆ, ನೋಡಲು ವ್ಯವಸ್ಥೆ ಇದೆ, ನೋಡಲು ಯಾರದು ತಕರಾರಿಲ್ಲ. ನನ್ನ ಹೆಸರಿಗೇನಾದರೂ ಮಾಡಿಕೊಳ್ಳಬೇಕೆಂದ್ರೆ ಎಲ್ಲರದು ತಕರಾರು. ಏನೇ ಮಾಡಿದರೂ ಅದನ್ನ ಇಲ್ಲೇ ಬಿಟ್ಟು ಹೋಗೋದು. ಭೂಮಿ ಇರೋದೇಕೆ? ನಡೆಯೋಕೆ, ನೋಡೋಕೆ, ಬೆಳೆಯೋಕೆ ವಿನಃ ನಮ್ಮ ಹೆಸರಿಗೆ ಮಾಡಿಕೊಳ್ಳಲಲ್ಲ. ಹೆಸರಿಗೆ ಅಂದರೆ ಅದು ಕಾಗದದಲ್ಲಿ ಮಾತ್ರ. ಬದುಕಲು ಅನ್ನ, ನೀರು, ಗಾಳಿ ಬೇಕು. ಇದು ಯಾರಿಗಿಲ್ಲ ಹೇಳಿ? ಇದರಲ್ಲೇನಾದರೂ ಕೊರತೆಯಾದರೆ ಮಾತ್ರ ಬಡವ ಅನ್ನಬೇಕು. ಕೊರತೆ ಇಲ್ಲದಿರುವುದೇ ನಿಜವಾದ ಶ್ರೀಮಂತಿಕೆ. ಹಾಗಂತ ಗಳಿಸಬಾರದು ಅಂತಲ್ಲ. ನಮ್ಮ ಶಕ್ತಿ, ಬುದ್ಧಿ, ಸಾಮರ್ಥ್ಯವನ್ನು ಬಳಸಿ ಶ್ರಮ ಆಗದಂತೆ, ದುಃಖ ಆಗದಂತೆ ಗಳಿಸಬೇಕು. ಅದು ನಮ್ಮ ಭಾವ ಶ್ರೀಮಂತ ಮಾಡುತ್ತೆ. ನಾವು ಬಡವರು ಅಂದರೆ ಎಷ್ಟಿದ್ದರೂ ಬಡವರೇ, ನಾವು ಶ್ರೀಮಂತರು ಎಂದರೆ ಎಷ್ಟೇ ಕಡಿಮೆ ಇದ್ದರೂ ಶ್ರೀಮಂತರೇ. ಶ್ರೀಮಂತ ಭಾವವೇ ನಮ್ಮನ್ನ ಶ್ರೀಮಂತನನ್ನಾಗಿ ಮಾಡುತ್ತೆ. ಭಾವದ ಕೊರತೆ ಇದ್ದರೆ ಏನು ಮಾಡಿದರೂ ಬಡವರೇ. ಮನುಷ್ಯ ಮಾತ್ರ ಎಂದೆಂದಿಗೂ ಬಡವನೇ. ಆದರೆ ನಾನು ಬದುಕಿ ಮತ್ತವರನ್ನು ಬದುಕಲು ಬಿಡುವುದೇ ನಿಜವಾದ ಶ್ರೀಮಂತಿಕೆ. ನಮ್ಮ ಆಲೋಚನೆಯನ್ನ ಬದಲಿಸಿದ್ರೆ ಭಾವನೆ ಶ್ರೀಮಂತವಾಗತ್ತೆ. ಇಂದು ಮನೆಗೆ ಹೋಗಿ ಅದೇ ಹಳೆಯ ಮನೆ, ಚಿಕ್ಕ ಮನೆಯನ್ನು ನೋಡಿ ನಾನು ಶ್ರೀಮಂತರಲ್ಲಿ ಶ್ರೀಮಂತ ಅಂತ ಅಂದುಕೊಂಡ್ರೆ ಆ ಕ್ಷಣವೇ ಮನಸ್ಸು ಬದಲಾಗತ್ತೆ. ಇದೇ ನನ್ನ ಅರಮನೆ ಅಂದುಕೊಳ್ಬೇಕು. ನಾನೇ ರಾಜ, ನನ್ನ ಪತ್ನಿ ರಾಣಿ, ಮಕ್ಕಳೇ ಯುವರಾಜ ಯುವರಾಣಿ ಅಂತ ಭಾವಿಸಿದ್ರೆ ಎಲ್ಲರೂ ಸಿರಿವಂತರೇ. ಈ ಗುಣಗಳನ್ನು ಬೆಳೆಸಿಕೊಂಡ್ರೆ ನಮ್ಮಷ್ಟು ಸುಖ ಜೀವಿಗಳು ಸಿರಿವಂತರು ಇರುವುದಕ್ಕೆ ಸಾಧ್ಯವೇ ಇಲ್ಲ. ಈ ಭಾವನೆಯನ್ನು ಬೆಳೆಸಿಕೊಂಡು ಆಚಾರ್ಯ ಚಾಣಕ್ಯರು ಹೇಳಿದ ಗುಣದಂತೆ ಬದುಕಿದ್ರೆ ನಾವಿದ್ದು ಹೋಗುವವರೆಗೂ ನಾವಂದುಕೊಂಡಂತೆ ಶ್ರೀಮಂತರೇ ಆಗ್ತೀವಿ. ತನು ಮನ ಧನದಿಂದಲೂ ಅನ್ನೋದು ಅಷ್ಟೇ ಸತ್ಯವಾದ ವಿಚಾರ. ಸರ್ವರಿಗೂ ಮಹಾಲಕ್ಷ್ಮಿಯ ಕೃಪೆ ಆಶೀರ್ವಾದವಿರಲಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.